ನಮಸ್ಕಾರ ವೀಕ್ಷಕರಿಗೆ, ND PLUS ವಾರ್ತೆಗೆ ಸ್ವಾಗತ.
ರಾಮನಗರ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳ ಸಂತೆ. ಜೋಯಿಡಾ ತಾಲೂಕಿನ ರಾಮನಗರದ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಮತ್ತು ಕ್ಷೇತ್ರ ಸಂಪನ್ಮೂಲ ಕೇಂದ್ರ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯವರಿಂದ ಆಟ ಪಾಠ ನಡುವಳೊಂದು ವ್ಯವಹಾರಿಕ ನೋಟದಂತೆ ಮಕ್ಕಳ ಸಂತೆಯನ್ನು ನಡೆಸಲಾಯಿತು. ಇದರಿಂದ ಮಕ್ಕಳ ವ್ಯವಹಾರದ ಜ್ಞಾನದ ಜೊತೆ ಬುದ್ಧಿಮತ್ತೆಯ ಶ್ರೇಷ್ಠತೆಯನ್ನು ಬೆಳೆಸಿಕೊಳ್ಳಲು, ಮಕ್ಕಳಲ್ಲಿ ಅಳತೆ, ತೂಕ, ಲಾಭ ನಷ್ಟದ ಅರಿವು ಮೂಡಿಸಲು ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮಕ್ಕಳ ಸಂತೆಯಲ್ಲಿ ಮಕ್ಕಳು ಮನೆಯಲ್ಲಿ ಬೆಳೆದ ತರಕಾರಿ ತಿನಿಸುಗಳು, ಕಾಡಿನಲ್ಲಿ ಸಿಗುವ ತರಕಾರಿಯ ಹಾಗೂ ಅಂಗಡಿಯ ತಿನಿಸುಗಳು ಮಾರಾಟಕ್ಕೆ ಇಟ್ಟಿದ್ದರು. ಈ ಮಕ್ಕಳ ಸಂತೆಗೆ ಇತರ ಶಾಲೆಯ ವಿದ್ಯಾರ್ಥಿಗಳು, ಶಿಕ್ಷಕರು, ಶಿಕ್ಷಕಿಯರು ಹಾಗೂ ಮಕ್ಕಳ ಪಾಲಕರು ಆಗಮಿಸಿ ಮಕ್ಕಳನ್ನು ಹುರಿದುಂಬಿಸಿದರು. ಶಾಲೆಯ ಶಿಕ್ಷಕರು ಮಕ್ಕಳಿಗೆ ಪುಸ್ತಕದ ಜ್ಞಾನದ ಜೊತೆಗೆ ವ್ಯವಹಾರ ಜ್ಞಾನ ಬೆಳೆಸುವ ಸಲುವಾಗಿ ಹಾಗೂ ಕೃಷಿಯ ಬಗ್ಗೆ ಉತ್ತೇಜನ ನೀಡುವ ಕುರಿತು ಮಕ್ಕಳ ಸಂತೆಯನ್ನು ಆಯೋಜಿಸಿದರು. ಮಕ್ಕಳು ಆಸಕ್ತಿಯಿಂದ ಮನೆಯ ಹೊಲದಲ್ಲಿ ಬೆಳೆಸಿದ ತರಕಾರಿಗಳನ್ನು ತಂದು ಮಾರುಕಟ್ಟೆಯಲ್ಲಿ ವ್ಯಾಪಾರ ಮಾಡಿದರು. ಪಾಲಕರು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ತರಕಾರಿಯನ್ನು ಖರೀದಿಸಿ ವ್ಯಾಪಾರ ಮಾಡಿದರು.
ಈ ದಿನ ಈ ಶಾಲೆಯಲ್ಲಿ ಈ ಮಕ್ಕಳ ಪ್ರತಿಭೆಯನ್ನು ಹುರಿದುಂಬಿಸುವ ಸಂಬಂಧ ಈ ಕಾರ್ಯಕ್ರಮನ ಶಾಲೆಯಿಂದ ಇಟ್ಕೊಂಡಿದ್ದಾರೆ. ಮತ್ತು ಈ ಹುಡುಗರದ್ದು ಎಲ್ಲರದು ಅವ್ರದ್ದು ಇದನ್ನು ನೋಡಿದರೆ ಚಲೋ ವ್ಯವಹಾರ ಜ್ಞಾನ ಎಲ್ಲ ಇದೆ ಅಂತ ಆ ಥರ ಅನಿಸ್ತಾ ಇದೆ. ಮತ್ತು ಹುಡುಗರಲ್ಲೂ ಭಾಳಷ್ಟು ಕುತೂಹಲ ಇದೆ ಮತ್ತು ಎಲ್ಲರೂ ಚಲೋ ಮಾಡ್ತಾ ಇದ್ದಾರೆ. ಈ ಸಂಬಂಧ ಎಲ್ಲ ಶಿಕ್ಷಕರಿಗೆ ಮತ್ತು ಎಸ್ ಡಿ ಎಮ್ ಸಿ ಅವರಿಗೂ ನಾನು ಅಭಿನಂದನೆ ಅಂತ ಹೇಳ್ತೀನಿ.
सर्व पालकांनी सुद्धा आम्ही आमच्या शाळेच्या वतीने, मुख्याध्यापकाच्या वतीने स्वागत करतोय. फोनपे आमच्या प्रथम मॅडम सरांनी, अध्यक्षांनी या कार्यक्रमाची फीत कापून उद्घाटन केले आहे. धन्यवाद सर.